Jio Hotstar Bigg Boss ನೋಡುವಾಗ ಸಡನ್ ಆಗಿ 90% ಡಾಟಾ ಖಾಲಿ, 50% ಡಾಟಾ ಖಾಲಿ ಅಂತ ಒಂದು ನೋಟಿಫಿಕೇಶನ್ ಬಂದ್ಬಿಡುತ್ತೆ, ಓಕೆನಾ? ಯಾಕೆ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ, ಬೇಗನೆ ಏಕೆ ಡಾಟಾ ಖಾಲಿ ಆಗ್ತಾ ಇದೆ Bigg Boss ನೋಡುವಾಗ, ಮತ್ತು Jio Hotstar ನೀವು ಮಾಡ್ತಿರೋ ತಪ್ಪೇನು, ಆ ತಪ್ಪನ್ನು ಮುಂದೆ ಮಾಡಿದ ಹಾಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಒಂದು ಸೆಟ್ಟಿಂಗ್ಸ್ ಇದೆ. ಸೊ ಎಲ್ಲರೂ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ Jio Hotstar ಏನಾದರೂ Bigg Boss ನೋಡಬೇಕಾದ್ರೆ, ಬೇರೆ ಒಂದು ಮೂವಿ ಆಗಲಿ ಏನೋ ಒಂದು ನೋಡಬೇಕಾದ್ರೆ, ಸೊ ಈ ಒಂದು ಸೆಟ್ಟಿಂಗ್ಸನ್ನು ಆಫ್ ಮಾಡ್ಕೊಂಡು ನೋಡಬೇಕಾಗುತ್ತೆ. ಸೊ ಈ ಒಂದು ಸೆಟ್ಟಿಂಗ್ಸನ್ನು ಆಫ್ ಮಾಡ್ಕೊಂಡ್ರೆ 100-200% ಹೇಳ್ತೀನಿ, ನಿಮ್ಮ ಒಂದು ಡೇಟಾ ಉಳಿಯುತ್ತೆ, ಓಕೆನಾ? Bigg Boss ನೋಡುವಾಗ ಸಹ ಈ ಒಂದು ಸೆಟ್ಟಿಂಗ್ಸ್ನ ಆನ್ ಮಾಡ್ಕೊಂಡ್ರೆ ನೋಡಿ, ಓಕೆನಾ? ಒನ್ ಟೈಮ್ ಈ ಸೆಟ್ಟಿಂಗ್ಸ್ನ ಆನ್ ಮಾಡ್ಕೊಂಡ್ರೆ ಮುಗಿದೋಯ್ತು, ಲೈಫ್ ಟೈಮ್ ಬರುತ್ತೆ, ಓಕೆನಾ? ಸೊ ಈ ಒಂದು ಸೆಟ್ಟಿಂಗ್ಸ್ನ ಆನ್ ಮಾಡಿದ್ರೆ Bigg Boss 1.5 ಗಂಟೆ ಏನಿರ್ತಲ್ಲ, ಸೊ ಆ ಒಂದು Bigg Boss ಅನ್ನ ಜಸ್ಟ್ 500 MBಯಲ್ಲಿ ನೋಡಿ ಮುಗಿಸ್ಬೋದು. ಸೊ ಬೇಗನೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಕಾಮೆಂಟ್ ಮಾಡಿ ವಿಡಿಯೋ ಯಾವ ಥರ ಇದೆ ಅಂತ, ಓಕೆನಾ? ಬನ್ನಿ ಗೈಸ್, ತುಂಬ ಲೇಟ್ ಮಾಡೋದು ಬೇಡ, ಇವಾಗ ಸ್ಕ್ರೀನ್ ಮೇಲೆ ಹೋಗೋಣ.
ಓಕೆ ಗೈಸ್, ಇವಾಗ ನಿಮ್ಮ ಒಂದು ಫೋನಲ್ಲಿ Jio Hotstar ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಯಾವುದಾದ್ರೂ ಒಂದು ವಿಡಿಯೋನ ಓಪನ್ ಮಾಡ್ಕೊಳ್ಳಿ. ಸೊ ನಾನು ಇವಾಗ ಒಂದು ವಿಡಿಯೋನ ಓಪನ್ ಮಾಡ್ತೇನೆ. ಓಪನ್ ಮಾಡಿ ಆದಮೇಲೆ ಸ್ವಲ್ಪ ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಅದನ್ನು ಕಟ್ ಮಾಡ್ತೀನಿ, ಓಕೆನಾ? ಕಟ್ ಮಾಡಿ ಈಗ ಮುಂದಿನ ಪಾರ್ಟನ್ನು ಹಾಕ್ತೀನಿ ನೋಡಿ, ಓಕೆನಾ? ಇವಾಗ ಈ ಥರ ನೀವು ವಿಡಿಯೋ ಪ್ಲೇ ಆಗುತ್ತೆ, ಓಕೆನಾ? ಇಲ್ಲಿ ಮೇಲ್ಗಡೆ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ. ಸೊ ಹಲವಾರು ಆಪ್ಷನ್ಗಳು ಬರ್ತವೆ. ಸೊ ಅದ್ರ ಬಗ್ಗೆ ಏನು ಅಷ್ಟೊಂದು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಅಲ್ಲಿ ಕ್ವಾಲಿಟಿ ಅಂತ ಇದೆ ನೋಡಿ. ಸೊ ಅಲ್ಲಿ ಮಸ್ಟಾಗಿ ನಿಮ್ಮ ಡೇಟಾ ಏಕೆ ಖಾಲಿ ಆಗುತ್ತಂದರೆ ಅಲ್ಲಿ ಫುಲ್ HDಯಲ್ಲಿ ಇರುತ್ತೆ ಅದೊಂದು ಸೆಟ್ಟಿಂಗ್ಸ್, ಓಕೆನಾ? ಸೊ ಅದು ಫುಲ್ HDಯಲ್ಲಿರೋದನ್ನು ತೆಗೆದು ನೀವು ಡಾಟಾ ಸೇವರ್ಗಾದರೂ ಇಡ್ಬೋದು, ಇಲ್ಲಾಂದರೆ ಮೇಲ್ಗಡೆ ಇದೆ ನೋಡಿ ಆಟೋ ಅಂತ, ಸೊ ಅದರ ಮೇಲಾದರೂ ಇಡ್ಬೋದು. ಈ ಥರ ರೈಟ್ ಮಾರ್ಕ್ ಬಂತಂದರೆ ಸೊ ನೀವು ಅಲ್ಲಿ ಯಾವುದಾದ್ರೂ ಒಂದು ಕ್ಲಿಕ್ ಮಾಡಿ ಬ್ಯಾಕ್ ಬರ್ಬೋದು. ಸೊ ಇಲ್ಲಿ ಮಸ್ಟಾಗಿ ಹೇಳ್ತಾ ಇದ್ದೀನಿ ನೋಡಿ, ಡಾಟಾ ಸೇವರ್ನ ಕ್ಲಿಕ್ ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಮ ಡೇಟಾ 500 MBಯಲ್ಲಿ ಒಂದು ಫುಲ್ ಎಪಿಸೋಡ್ ಅಂದರೆ 1.5 ಗಂಟೆ ಇರೋ ಫುಲ್ ಎಪಿಸೋಡನ್ನು ನೀವು ನೋಡಿ ಮುಗಿಸ್ಬೋದು. ಸೊ ಇದೇ ಕಾರಣಕ್ಕೆ ನಿಮ್ಮ ಒಂದು ಇಂಟರ್ನೆಟ್ ಬೇಗನೆ ಖಾಲಿ ಆಗ್ತಾ ಇದೆ. Bigg Boss ನೋಡುವಾಗ ಫುಲ್ HDಯಲ್ಲಿ ಹೈ ಕ್ವಾಲಿಟಿಯಲ್ಲಿ ವಿಡಿಯೋ ಪ್ಲೇ ಆಗ್ತಾ ಇರುತ್ತೆ. ಓಕೆ ಗೈಸ್, ಪ್ರಾಬ್ಲಮ್ ಸಾಲ್ವ್ ಆಗಿದೆ ಅಂತ ಅನ್ಕೋತೀನಿ. ಸಾಲ್ವ್ ಹೋಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿವರೆಗೂ ನಮ್ಮ ಒಂದು ವಿಡಿಯೋ ನೋಡೋದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. Thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.